ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ಶಕ್ತಿಶಾಲಿಯಾದಂಥ ಆಷಾಢ ಅಮಾವಾಸ್ಯೆ ಇದೆ. ನಾವು ಯಾವ ರೀತಿ ಪೂಜೆಯನ್ನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಲಕ್ಷ್ಮಿ ಪೂಜೆಯನ್ನ ವಿಶೇಷವಾಗಿ ಯಾವ ರೀತಿ ಮಾಡಬೇಕು, ಇದರಿಂದ ನಮಗೆ ಯಾವೆಲ್ಲ ಲಾಭಗಳು ದೊರೆಯುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನೋಡಿ, ಆಷಾಢ ಅಮಾವಾಸ್ಯೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಎಂಬುದರ ಒಂದು ಪ್ರತಿಯೊಂದು ಮಾಹಿತಿನ ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದೀವಿ. ಅಮಾವಾಸ್ಯೆ ಅಂದ್ರೇನೆ ಹಿಂದಿನ ದಿನದಲ್ಲೇ ಎಲ್ಲಾನು ಕೂಡ ದೇವ್ರ ಮನೇನ ಮತ್ತೆ ದೇವರ ಸಾಮಗ್ರಿಗಳನ್ನ ಎಲ್ಲಾರು ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಬೆಳಿಗ್ಗೆ ಬೇಗನೆ ಎದ್ದು, ಅಂದ್ರೆ ನಾಲ್ಕು ಗಂಟೆ ಐವತ್ತೇಳು ನಿಮಿಷದಿಂದ ನಮ್ಗೆ ಒಂದು ಅಮಾವಾಸ್ಯೆ ತಿಥಿ ಪ್ರಾರಂಭವಾಗೋದ್ರಿಂದ ನೋಡಿ ಈ ರೀತಿಯಾಗಿ ಕಳಸವನ್ನ ಘಟಸ್ಥಾಪನೆಯನ್ನ ಮಾಡ್ಕೋಬೇಕು. ಕಳಸ ನಾವು ಎಲ್ಲಿ ಸ್ಥಾಪನೆ ಮಾಡ್ತೀವೋ ಅಲ್ಲಿ ಒಂದು ಚಿಕ್ಕದಾದಂತ ರಂಗೋಲಿಯನ್ನ ಹಾಕಿ, ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಕಳಸವನ್ನ ಘಟಸ್ಥಾಪನೆಯನ್ನ ಮಾಡಿ. ನೋಡಿ, ಪೂಜೆಗೆ ಈ ರೀತಿಯಾದ ಹೂಗಳು, ಬತ್ತಿ, ಎಣ್ಣೆ, ದೀಪ ಎಲ್ಲದೂ ಕೂಡ, ಊದ್ಗಡ್ಡಿ ಎಲ್ಲಾನು ಕೂಡ ಈ ತರ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಅವಾಗ ನಮ್ಗೆ ಆತ್ರ ಆತ್ರ ಅಂತ ಅನ್ಸೋದಿಲ್ಲ ಪೂಜೆ ಮಾಡೋದಕ್ಕೆ. ನಿಧಾನವಾಗಿ ತುಂಬಾನೇ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ನೋಡಿ, ಎಲ್ಲಾದು ಕೂಡ ಈ ತರ ಅರಿಶಿಣ ಕುಂಕುಮ ಆಗಿರ್ಬೋದು, ತುಪ್ಪದ ಬತ್ತಿ ಆಗಿರ್ಬೋದು, ವೀಳ್ಯದೆಲೆ ಆಗಿರ್ಬೋದು. ಮತ್ತೆ ಆಷಾಢ ಮಾಸದಲ್ಲಿ ನಾವು ವಿಶೇಷವಾಗಿ ಲಕ್ಷ್ಮಿ ಪೂಜೆಯನ್ನ ಮಾಡ್ತೀವಿ. ಲಕ್ಷ್ಮಿಗೆ ಸುಗಂಧ ಭರಿತವಾದ ಹೂಗಳಂದ್ರೆ ತುಂಬಾನೇ ಇಷ್ಟ. ಆದ್ರಿಂದ ಒಂದು ಮೊಳನಾದ್ರೂ ಸರಿ ನೀವು ಮಲ್ಲಿಗೆ ಹೂವ ತಗೊಳ್ಳಿ. ತಾವ್ರೆ ಹೂವ ಸಿಕ್ಕಿದ್ರಂತೂ ತುಂಬಾನೇ ಒಳ್ಳೇದು. ನೋಡಿ, ನಾನು ತಾವ್ರೆ ಹೂ ಕಲರ್ನೇ ನಾನು ಇಲ್ಲಿ ದಾಸವಾಳದ ಹೂಗಳನ್ನ ತಗೊಂಡಿದ್ದೀನಿ. ತುಪ್ಪ ಪ್ರತಿಯೊಂದನ್ನು. ಮತ್ತೆ ಇನ್ನೊಂದು ವಿಶೇಷತೆ ಅಂದ್ರೆ ಈ ಆಷಾಢ ಮಾಸದಲ್ಲಿ ಉಪ್ಪಿನ ದೀಪವನ್ನ ನಾವು ಹಚ್ಬೇಕು. ಹಾಗಾಗಿ ಉಪ್ಪಿನ ದೀಪ ಹಚ್ಚೋದಿಕ್ಕೆ ದೀಪಗಳಾಗಿರ್ಬೋದು ಅಥವಾ ಉಪ್ಪನ್ನ ತುಂಬಿಡೋದಕ್ಕೆ ಬೌಲು ಪ್ರತಿ ಒಂದನ್ನು ಕೂಡ ನಾವು ರೆಡಿ ಮಾಡ್ಕೊಂಡು ದೇವ್ರ ಮನೇಲಿ ಇಟ್ಕೊಂಡ್ಬಿಟ್ರೆ ಪೂಜೆನ ಆರಾಮಾಗಿ ನಾವು ನಿಧಾನವಾಗಿ ಮಾಡ್ಕೋಬಹುದು ಸ್ನೇಹಿತರೆ. ಆದ್ರಿಂದ ನೋಡಿ, ನಾವು ಹಿಂದಿನ ದಿನದಲ್ಲೇ ದೇವರಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಬಟ್ಟು ಭಂಡಾರನ ಇಟ್ಟು, ಈ ರೀತಿ ದೀಪ ಎಲ್ಲ ಪೂರ್ತಿಯಾಗಿ ಸಂಪೂರ್ಣವಾಗಿ ನಾವು ದೇವರ ಮನೆಯನ್ನ ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಟ್ಟು ಏನೇನೆಲ್ಲ ನಮ್ಗೆ ಪೂಜೆಗೆ ಅವಶ್ಯಕತೆ ಇರುತ್ತೋ ಆ ವಸ್ತುಗಳನ್ನ ಪ್ರತಿಯೊಂದನ್ನು ದೇವ್ರ ಮನೆಯಲ್ಲಿ ಇಟ್ಕೊಳ್ಳಿ, ದೇವರಿಗೆ ಅಲಂಕಾರವನ್ನ ಮಾಡಿ. ಮೊದಲನೇದಾಗಿ ನಾವು ಮನೆಯಲ್ಲಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕು. ಅಂದ್ರೆ ಬೆಳಿಗ್ಗೆ ಬೇಗನೆ ಎದ್ದು ಹೊಸ್ತಿಲನ್ನ ನಾವು ಕ್ಲೀನ್ ಮಾಡ್ಕೊಂಡು ಅಲ್ಲಿ ಧೂಪ ದೀಪ ಅನ್ನ ಹಚ್ಚಿ ನಾವು ಪೂಜೆಯನ್ನ ಸಲ್ಲಿಸ್ಬೇಕು. ಯಾಕಂದ್ರೆ ಮಹಾಲಕ್ಷ್ಮಿ ಹೊಸ್ತಿಲ ಮುಖಾಂತರವೇ ಮನೆಗೆ ಆಗಮಿಸೋದ್ರಿಂದ ನಾವು ಹೊಸ್ತಿಲ ಪೂಜೆ, ತುಳಸಿ ಪೂಜೆಯನ್ನ ಮಾಡ್ಬೇಕು. ಎರಡು ತುಪ್ಪದ ದೀಪಗಳನ್ನ ಹೊಸ್ತಿಲ ಮುಂದೆನೂ ಹಚ್ಚಿಟ್ಟು ಮತ್ತೆ ಒಂದು ತುಳಸಿ ಕಟ್ಟೆ ಮುಂದೆನೂ ಕೂಡ ಒಂದು ತುಪ್ಪದ ದೀಪವನ್ನ ಹಚ್ಚಿಡ್ಬೇಕು. ಅದಾದ್ಮೇಲೆ ನಾವು ಮನೆಗೆ ಬಂದು ಈ ರೀತಿಯಾಗಿ ದೀಪವನ್ನ ಹಚ್ಚಿ ನಾವು ಪೂಜೆಯನ್ನ ಶುರು ಮಾಡ್ಬೇಕಾಗುತ್ತೆ. ವಿಶೇಷವಾಗಿ ನಾವು ಆಷಾಢ ಮಾಸದಲ್ಲಿ ಲಕ್ಷ್ಮಿಯನ್ನ ಒಲಿಸಿಕೊಳ್ಳಲು ಪೂಜೆಯನ್ನ ಮಾಡೋದ್ರಿಂದ ಆದಷ್ಟು ದೀಪಕ್ಕೆ ತುಪ್ಪವನ್ನೇ ಬಳಸಿ, ಮತ್ತೆ ಒಂದೇ ಒಂದು ಮೊಳನಾದ್ರೂ ಸರಿ ಮಲ್ಲಿಗೆ ಹೂವನ್ನ ಲಕ್ಷ್ಮಿಗೆ ಹಾಕಿ, ಕಳಸಕ್ಕೂ ಕೂಡ ಹಾಕಿ ಈ ರೀತಿಯಾಗಿ ನಾವು ದೇವರ ಮನೆಯಲ್ಲಿ ಪೂಜೆಯನ್ನ ಶುರು ಮಾಡ್ಬೇಕಾಗುತ್ತೆ.
ದೀಪ ಹಚ್ಚಿಟ್ಟಾದ್ಮೇಲೆ ಧೂಪವನ್ನು ಕೂಡ ಮಾಡ್ಬೇಕು. ಯಾಕಂದ್ರೆ ಪ್ರತಿ ಶುಕ್ರವಾರ ನಾವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮನೆಗೆ ಧೂಪ ಆಗೋದ್ರಿಂದ, ಧೂಪವನ್ನ ಹಾಕೋದ್ರಿಂದ ಏನೇ ಒಂದು ನೆಗೆಟಿವಿಟಿ ಇದ್ರೂ ಕೂಡ ಅದು ಆದಷ್ಟು ಬೇಗನೆ ರಿಮೂವ್ ಮಾಡುವಂತ ಶಕ್ತಿ ಧೂಪದಲ್ಲಿದೆ ಅಂತ ಹೇಳ್ತಾರೆ. ಹಾಗಾಗಿ ನಾಳೆ ಶಕ್ತಿಶಾಲಿಯಾದಂತ ಆಷಾಢ ಅಮಾವಾಸ್ಯೆ ಇರೋದ್ರಿಂದ ದೀಪವನ್ನ ಹಚ್ಚಿ ಮನೆಯಲ್ಲಿ ಧೂಪವನ್ನ ಹಾಕಿ. ಹಾಗೇನೆ ಈ ಒಂದು ಆಷಾಢ ಮಾಸದಲ್ಲಿ ಮುಖ್ಯವಾದ ಒಂದು ದೀಪ ಅಂದ್ರೆ ನಾನು ಹೇಳ್ಕೊಟ್ಟಿದ್ದೀನಿ ಉಪ್ಪಿನ ದೀಪ ಅಥವಾ ಐಶ್ವರ್ಯ ದೀಪ ಅಂತಾನೂ ಕೂಡ ಹೇಳ್ಬೋದು. ಇದು ಕೇವಲ ಉಪ್ಪಿನ ದೀಪ ಅಷ್ಟೇ ಅಲ್ಲ, ನಮ್ಮ ಯಾವುದೇ ಒಂದು ಇಷ್ಟಾರ್ಥಗಳನ್ನ ನೆರವೇರಿಸ್ಬೇಕಾದ್ರೂ ಕೂಡ ಈ ಒಂದು ಉಪ್ಪಿನ ದೀಪವನ್ನ ಹಚ್ಚುವಂಥದ್ದು ಆಷಾಢ ಅಮಾವಾಸ್ಯೆಯಲ್ಲಿ ಬಹಳ ಮುಖ್ಯ ಆಗುತ್ತೆ. ಯಾವ ರೀತಿ ನಾವು ಹಚ್ಬೇಕು, ಯಾವ ರೀತಿ ನಿಯಮಗಳನ್ನ ಅನುಸರಿಸ್ಬೇಕು, ಯಾವ ಸಮಯದಲ್ಲಿ ನಾವು ಹಚ್ಬೇಕು, ವಿಸರ್ಜನೆ ಯಾವ ರೀತಿ ಮಾಡ್ಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ನಾನು ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅನ್ಕೊಂಡಿರ್ತೀರೋ ಹೋಗಿ ಒಂದ್ಸತಿ ಇನ್ನೊಂದ್ಸತಿ ವಿಡಿಯೋನ ನೋಡಿ ಕ್ರಮಾನುಬದ್ಧವಾಗಿ ಉಪ್ಪಿನ ದೀಪವನ್ನ ಹಚ್ಚಿ. ಜೊತೆಗೆ ಈ ದಿನ ಆಷಾಢ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯಲ್ಲಿ ಏನಾದ್ರೂ ಸರಿ ಮನೆಯಲ್ಲಿ ಸಿಹಿ ನೈವೇದ್ಯವನ್ನ ಮಾಡಿ, ಹಾಲ್ಕೀರಾಗಿರ್ಬೋದು ಅಥವಾ ಸ್ವೀಟ್ ಪಾಯಸ ಆಗಿರ್ಬೋದು, ಏನಾದ್ರೂ ಸರಿ ನಿಮ್ಗೆ ಏನ್ ಸಿಗುತ್ತೋ ಬೆಲ್ದನ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು ಮಾಡಿ. ಅಟ್ಲೀಸ್ಟ್ ಅಷ್ಟು ಬೇಗ ಎದ್ದು ಯಾರು ಮಾಡೋದಿಕ್ಕೆ ಆಗಲ್ಲ ಸಿಹಿ ನೈವೇದ್ಯನಾರು ಹಣ್ಣನ್ನ ಇಡೀ ನೈವೇದ್ಯವಾಗಿ ಮತ್ತೆ ಒಂದು ಕಾಯನ್ನ ಒಡೆದು ನೀವು ಪೂಜೆಯನ್ನ ಮಾಡಿ. ತುಪ್ಪದ ದೀಪವನ್ನ ಹಚ್ಚಿಡೋದನ್ನ ನೀವು ಮರೀಲೇಬಾರ್ದು. ಯಾಕಂದ್ರೆ ಮಹಾಲಕ್ಷ್ಮಿಗೆ ತುಪ್ಪದ ಆರತಿ ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಎರಡು ತುಪ್ಪದ ಆರತಿಯನ್ನ ಮಾಡಿ, ತುಪ್ಪದ ಆರತಿಯನ್ನ ಬೆಳಗಿ. ಉಪ್ಪಿನ ದೀಪಕ್ಕೂ ಅಷ್ಟೇ ನೀವು ವಿಶೇಷವಾಗಿ ತುಪ್ಪವನ್ನ ಬಳಸ್ಕೊಳ್ಳಿ, ತುಂಬಾನೇ ಒಳ್ಳೇದಾಗುತ್ತೆ. ಈ ಒಂದು ಆಷಾಢ ಅಮಾವಾಸ್ಯೆಯಲ್ಲಿ ನೀವು ಉಪ್ಪಿನ ದೀಪವನ್ನ ಹಚ್ಚೋದಿಕ್ಕೆ ಪ್ರಾರಂಭ ಮಾಡಿದ್ರೆ ಆಷಾಢ ಮುಕ್ತಾಯವರೆಗೂ ಕೂಡ, ಮುಕ್ತಾಯ ಆಗೋವರೆಗೂ ಕೂಡ ನೀವು ಎಷ್ಟು ಶುಕ್ರವಾರ ಸಿಗುತ್ತೋ ಅಷ್ಟು ಶುಕ್ರವಾರನೂ ಕೂಡ ನೀವು ಬೇಗನೆ ಎದ್ದು ಉಪ್ಪಿನ ದೀಪವನ್ನ ಹಚ್ಚಿ ಎಲ್ಲಾನು ಒಳ್ಳೇದಾಗುತ್ತೆ ಸ್ನೇಹಿತರೆ. ಇದು ನನ್ನ ಅನುಭವದ ಮಾತು ಅಂತಾನೆ ಹೇಳ್ಬೋದು. ಈ ಒಂದು ಉಪ್ಪಿನ ದೀಪನ ನಾವ್ ಏನೇ ಅನ್ಕೊಂಡ್ರು ಕೂಡ ಅದು ಹಂಡ್ರೆಡ್ ಪರ್ಸೆಂಟ್ ಫಲವನ್ನ ಕೊಡುತ್ತೆ. ಯಾವುದೇ ಒಂದು ಕಷ್ಟಕ್ಕೋಸ್ಕರ ನಾವು ಹಚ್ತಿದೀವೋ, ನಾವು ಯಾವ ಬೇಡಿಕೆಯನ್ನ ನಾವು ಇಟ್ಟು ಈ ದೀಪವನ್ನ ಹಚ್ತೀವೋ ಅದೆಲ್ಲದೂ ಕೂಡ ಈ ನೆರವೇರುತ್ತೆ. ಅಂದ್ರೆ ಯಾವ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು ಮತ್ತೆ ಯಾವ ಸಮಯದಲ್ಲಿ ಉಪ್ಪಿನ ದೀಪವನ್ನ ಹಚ್ಬೇಕು ಅದು ಕೂಡ ಬಹಳನೇ ಮುಖ್ಯ ಆಗುತ್ತೆ. ಯಾಕಂದ್ರೆ ನಾಳೆ ಅಮಾವಾಸ್ಯೆ ಪ್ರಾರಂಭ ಆಗುವಂತದ್ದೇ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೇಳು ನಿಮಿಷಕ್ಕೆ. ತುಂಬಾನೇ ಶಕ್ತಿಯುತವಾದ ಶ್ರೇಷ್ಠ ಅಮಾವಾಸ್ಯೆ ಶುಕ್ರವಾರ ಬಂದಿದೆ ಆಷಾಢ ಅಮಾವಾಸ್ಯೆ. ಆದ್ರಿಂದ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಈ ರೀತಿಯಾಗಿ ಪೂಜೆಯನ್ನ ಮಾಡ್ಕೊಳ್ಳಿ. ಮರಿದೆಲೆ ತಾಂಬೂಲವನ್ನ ಇಡಿ, ದಕ್ಷಿಣೆಯನ್ನ ಇಡಿ. ಅಂದ್ರೆ ತಾಂಬೂಲ ಅಂದ್ರೆ ಎಲೆ ಅಡಿಕೆ, ನಿಮ್ಮ ಹತ್ರ ಎಷ್ಟು ಕಾಸಿರುತ್ತೋ ಅಷ್ಟು ದಕ್ಷಿಣೆಯನ್ನಾಗಿ ಇಡಿ. ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ ಆಗಿರ್ಬೋದು, ಇಪ್ಪತ್ತೊಂದು ರೂಪಾಯಿ ಆಗಿರ್ಬೋದು, ಐವತ್ತೊಂದು ರೂಪಾಯಿ ಎಷ್ಟಿರುತ್ತೋ ಅಷ್ಟು ದಕ್ಷಿಣೆಯನ್ನಾಗಿ ಇಡಿ. ಜೊತೆಗೆ ಈ ಒಂದು ಅಮಾವಾಸ್ಯೆ ದಿನ ಹೊಸ್ತಿಲ ಬಳಿ ಹೋಗಿ ನೀವು ಹೊಸ್ತಿಲ ಬಳಿ ಹೊಸ್ತಿಲಿಗೆ ನೀವು ನಿಂಬೆ ಹಣ್ಣ ಕಟ್ ಮಾಡಿ ಇಡುವಂಥದ್ದು ಕೂಡ ಬಹಳನೇ ಮುಖ್ಯ ಆಗುತ್ತೆ. ಮನೆಯಲ್ಲಿ ಯಾವುದೇ ರೀತಿ ದೋಷ ಇರ್ಲಿ, ಮಾಟ ಮಂತ್ರದ ದೋಷ ಇರ್ಲಿ, ಅಥವಾ ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ಯಾವುದೇ ರೀತಿಯಾದಂತ ಒಂದು ವಾಮಾಚಾರದ ಪ್ರಯೋಗ ಆಗಿದ್ರೂನು ಕೂಡ ಅಮಾವಾಸ್ಯೆ ದಿನ ಪ್ರತಿ ಶುಕ್ರವಾರ, ಅಂದ್ರೆ ಶುಕ್ರವಾರ ಬಂದಿರುವಂತ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ನೀವು ಹೊಸ್ತಿಲ ಹತ್ರ ಒಂದು ನಿಂಬೆಹಣ್ಣ ಕಟ್ ಮಾಡಿ ಅರಿಶಿಣ ಕುಂಕುಮವನ್ನ ಹಚ್ಚಿ ಇಡೋದ್ರಿಂದ ತುಂಬಾನೇ ಒಳ್ಳೇದು. ಇದರಿಂದ ಮನೆಗೆ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳು ಆಗೋದಿಲ್ಲ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಈ ರೀತಿಯಾಗಿ ನೀವು ನಾಳೆ ಬರುವಂತ ಶಕ್ತಿಶಾಲಿಯಾದಂಥ ಆಷಾಢ ಅಮಾವಾಸ್ಯೆ ದಿನ ಪೂಜೆಯನ್ನ ಸಲ್ಲಿಸಿ ಮಹಾಮಂಗಳಾರತಿಯನ್ನ ಮಾಡಿ. ಅಷ್ಟೇ ಅಲ್ಲ, ಈ ದಿನ ಮನೆಯಲ್ಲಿ ಮಾತ್ರ ಪೂಜೆಯನ್ನ ಮಾಡೋದಲ್ಲ, ಅಕ್ಕಪಕ್ಕದಲ್ಲಿ ಏನಾದ್ರೂ ಶಕ್ತಿ ದೇವಸ್ಥಾನಗಳಿದ್ರೆ ಅಲ್ಗೂ ಹೋಗಿ ನೀವು ಪೂಜೆಯನ್ನ ಕೊಟ್ಟು ಪೂಜೆಯನ್ನ ಮಾಡಿಸ್ಕೊ ಬನ್ನಿ. ಹಾಗೇನೆ ನಿಮ್ಮ ಮನೆ ದೇವರು ಕುಲದೇವರಿಗೂ ಕೂಡ ನೀವು ಆಷಾಢ ಮಾಸ ಕಳೆಯುವಷ್ಟರಲ್ಲಿ ಒಂದು ದಿನ ಆದ್ರೂ ಸರಿ ನೀವು ಹೋಗಿ ಪೂಜೆಯನ್ನ ಕೊಡಿ, ತುಂಬಾನೇ ಒಳ್ಳೇದಾಗುತ್ತೆ. ಹಾಗೇನೆ ಶಕ್ತಿ ದೇವಸ್ಥಾನಗಳಿಗೆ ನೀವು ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡುವಂಥದ್ದು ಅಷ್ಟೇ ಅಷ್ಟೇ ತುಂಬಾನೇ ಬಹಳನೇ ಮುಖ್ಯವಾದದ್ದು. ನಿಂಬೆಹಣ್ಣಿನ ದೀಪನ ಯಾವ ರೀತಿ ಮಾಡ್ಬೇಕು, ಎಷ್ಟು ನಿಂಬೆಹಣ್ಣ ಫಸ್ಟ್ ನಾವು ಹಚ್ಚೋದಿಕ್ಕೆ ಸ್ಟಾರ್ಟ್ ಮಾಡ್ಬೇಕು, ಎಷ್ಟು ದೀಪವನ್ನ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ನಾನು ಮುಂಬರುವ ದಿನಗಳಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಜೊತೆಗೆ ಈ ದಿನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾತ್ರ ಪೂಜೆಯನ್ನ ಮಾಡೋದಲ್ಲ, ಲಕ್ಷ್ಮೀ ಪೂಜೆಯನ್ನ ಮಾಡೋದಲ್ಲ, ನೀವು ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಮುಖಪದ್ಮ ಏನಾದ್ರು ಇದ್ರೆ ಆ ಲಕ್ಷ್ಮಿ ಮುಖಪದ್ಮವನ್ನು ಕೂಡ ಇಟ್ಟು ನೀವು ಪೂಜೆಯನ್ನ ಸಲ್ಲಿಸಿ ತುಂಬಾನೇ ಒಳ್ಳೇದು. ಕೆಲವೊಬ್ರು ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ತಿರ್ತಾರೆ, ಅಂದ್ರೆ ಲಕ್ಷ್ಮಿಗೆ ಸೀರೆಯನ್ನೆಲ್ಲ ಉಡ್ಸಿ ಆ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಮಾಡ್ತಿರ್ತಾರೋ ಅದೇ ರೀತಿ ಅಲಂಕಾರವನ್ನ ಮಾಡಿ ಕೂಡ ಕೆಲವೊಬ್ರು ಪೂಜೆಯನ್ನ ಮಾಡ್ತಿರ್ತಾರೆ. ನೋಡಿ, ಅವರವರ ಅನುಕೂಲಕ್ಕೆ ತಕ್ಕಂತೆ ಪೂಜೆಯನ್ನ ಮಾಡ್ಕೊಂಡ್ರು ಸಾಕು. ನಿಮ್ಗೆ ಇಷ್ಟು ಸರಳವಾಗಿ ಪೂಜೆಯನ್ನ ಮಾಡಿದ್ರು ಸಾಕು, ಆಷಾಢ ಅಮಾವಾಸ್ಯೆ ದಿನ ಲಕ್ಷ್ಮೀ ಕಟಾಕ್ಷ ಅನ್ನೋದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಆಷಾಢ ಮಾಸದ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ, ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.